ಅಣ್ಣನಿಗೂ ಭಾರತಿಯವ್ರಿಗೂ. ಅದು ಹಿಮದ್ಗಿರಿ ಗೋಪಾಲ ಸ್ವಾಮಿ ಬೆಟ್ಟ, ಇದಿದೆ ಗುಂಡ್ಲುಪೇಟೆ ಇದೆಯಲ್ಲ, ಗುಂಡ್ಲುಪೇಟೆಯಿಂದ ಮೇಲ್ಗಡೆ ಹೋಗಬೇಕು. ಅಲ್ಲಿ ಸಾಮಾನ್ಯವಾಗಿ ಆನೆ ಬರೋದು, ಈ ಕರಡಿಗಳು ಅವೆಲ್ಲ ತುಂಬ ಜಾಸ್ತಿ. ಬೆಳಗ್ಗೆ ಹೊತ್ತಲ್ಲ ಆನೆಗಳು, ಆಮೇಲೆ ಸಾಯಂಕಾಲ ಆಗ್ತಿದ್ದಂಗೆ ಕರಡಿ ಬಂದ್ಬಿಡೋದು. ಯಾಕೆ ಅಂತ ಹೇಳಿದ್ರೆ ಅಲ್ಲಿ ಗೋಪಾಲ ಸ್ವಾಮಿ ಬೆಟ್ಟದಲ್ಲಿ ಗುಡಿ ಇದೆ, ಆ ಗುಡಿ ಒಳಗಡೆ ಕೂತ್ಕೊಳ್ಳೋಕ್ಕೋಸ್ಕರ ಬಂದ್ಬಿಡೋ ಮುಂಡೆವು. ಸೊ ಅದಕ್ಕೋಸ್ಕರ ಬೇಬೇನೆ ಶೂಟಿಂಗ್ ಮಾಡ್ಕೊಂಡೆಲ್ಲ ಹೋಗಬೇಕು. ಅಲ್ಲೇ ನಾನು ಆನೆಗಳ ಹಿಂಡು ನೋಡಿರೋದು. ನನಗೊಂದು ಆಸೆ ಇತ್ತು, ಆನೆ ನೋಡಬೇಕು, ಆನೆಗಳ ಹಿಂಡು ನೋಡಬೇಕು ಅಂತ. ಒಬ್ಬನ ಕೇಳಿದೆ, ಒಬ್ಬ ಮಾರಿಮುತ್ತು ಅಂತ ಒಬ್ಬ ಇರವ, ಅವನು ನಾನು ಏನೋ ನನ್ನ ಕಂಡ್ರೆ ಪ್ರಾಣ. ನಾನು ಎಲ್ಲ ಯೂನಿಟಲ್ಲಿ ಕೂಡ, ನಾನು ಎಲ್ಲ ಲೈಟ್ ಬಾಯ್ಸ್ಗಳು ಕೂಡ ನನ್ನ ಕಂಡ್ರೆ ಪಂಚಪ್ರಾಣ. ಯಾಕೆಂದರೆ ಪ್ರತಿಯೊಬ್ಬರು ಕೂಡ ನಾನು ಯಾರಿಗೂ ಏಕವಚನದಲ್ಲಿ ಮಾತಾಡಿಸ್ತಾ ಇರಲಿಲ್ಲ. ನಮ್ಮ ಪ್ರೊಡಕ್ಷನ್ಗಳಲ್ಲಿ ಕಾಫಿ ಕೊಡೋ ಹುಡುಗರುಗಳು ಕೂಡ ಏಕವಚನದಲ್ಲಿ ಮಾತಾಡಿಸಿಲ್ಲ, ಯಾರಿಗೂ ಏಕವಚನದಲ್ಲಿ ಮಾತಾಡ್ಸಿಲ್ಲ. ಎಲ್ಲರೂ ನಾನು ಇಷ್ಟಪಡೋರು, ಸೌಂಡ್ ಇಂಜಿನಿಯರ್ ಆಗಲಿ ಯಾರಾಗಲಿ. ಆ ಮಾರಿ ಮುತ್ತು ಅನ್ನೋನು, ಸರ್ ಬೆಳಗ್ಗೆ ನೀವು ಬೆಳಗ್ಗೆ ಬೇಗ ರೆಡಿ ಆಗಿಬಿಡಿ, ನಾವಿಬ್ಬರು ಹೋಗೋಣ ಅಂತ. ಸರಿ, ಬೆಳಗ್ಗೆ ಹಿಮದ್ಗಿ ಮಸವಲ್ಲಿ ರೆಡಿ ಆಗಿಬಿಟ್ಟು ಅವ್ನು ಕರ್ಕೊಂಡೋದ. ಯಾವುದೋ ಒಂದು ಕಾಂಪೌಂಡ್ ಮೇಲ್ಗಡೆ ಹತ್ತಿ ಒಂದು ಚಿಕ್ಕದೊಂದು ದಿಬ್ಬ ಆಯ್ತು, ಅದು ಹತ್ಕೊಂಡು ನೋಡಿ ಅಂದರೆ 25 ಆನೆ ಲೆಕ್ಕ ಹಾಕಿದೆ ನಾನು. 25 ಆನೆ ನೋಡ್ಕೊಂಡು ಅದು ಅಂತೆಲ್ಲ ಬರೋದು. ಅದೆಲ್ಲ ತುಂಬ ಮಜಾ ಆಯ್ತು ಅದು. ಅಲ್ಲಿ ಒಂದು ಹಾಡು, ಭಾರತಿಗೂ ಅಣ್ಣವ್ರಿಗೊಂದು ಹಾಡು. ಒಂದೊಂದು ಸತಿ ಈ ಡ್ಯಾನ್ಸ್ ಮಾಸ್ಟರ್ಗಳು ಏನು ಮಾಡ್ತಾರೆ, ಕಿತಾಪತಿ ಮಾಡಿಬಿಡ್ತಾರೆ. ಇವ್ರುಗಳೇನೋ ಟ್ಯೂನ್ ಕೇಳ್ತಾರೆ ಅಂದ್ಕೊಳ್ಳಿ. ಫಾರ್ ಎಕ್ಸಾಂಪಲ್ ಕಲಾವಿದರುಗಳು, ಇದು ಹೆಂಗಿದೆ ಇದು ಈ ಹಾಡು ಅಂತ ಕೇಳಿದ್ರು ಅಂದ್ಕೊಳ್ಳಿ. ಈ ಹಾಡು ಹೆಂಗಿದೆ ಅಂತ ಕೇಳಿದ್ರೆ ಚೆನ್ನಾಗಿದೆ ಅಂತ ಅವ್ರು ಹೇಳಬೇಕು. ಒಂದೊಂದು ಸತಿ ರಿವರ್ಸ್ ಹೊಡೆದ್ಬಿಡುತ್ತೆ. ಆ ಟ್ಯೂನ್ ಹಾಡು ಇದ್ದವರು ಅದು ಹೆಂಗಿದೆ, ಟ್ಯೂನ್ ಚೆನ್ನಾಗಿದೆಯಾ ಅಂತ ನಾವು ಕೇಳಿದ್ದಾರೆ. ಅವರು ಎಲ್ಲ ಸುಮಾರಾಗಿದೆ, ಹಾಗಾದ್ರೆ ಏನು ಮಾಡೋಣ ಅಂತಾನೆ, ಬೇರೆ ಟ್ಯೂನ್ ಬೇರೆ ಸಾಂಗ್ ಮಾಡೋಣ ಅನ್ಸ್ಬಿಟ್ಟು ಈ ಜಯರಾಮ್ ಅವ್ರುಗಳು ಹೇಳ್ಬಿಟ್ರು ಅಣ್ಣವ್ರಿಗೆ. ಶೂಟಿಂಗ್ ಹೋಗಿದ್ದೀವಿ, ಹಾಡು ರೆಕಾರ್ಡ್ ಆಗಿದೆ, ಡ್ಯಾನ್ಸ್ ಮಾಸ್ಟರ್ ಅವರೆಲ್ಲ ಬಂದಿದ್ದಾರೆ, ಹಾಡು ಹಾಕಬೇಕು, ಬೇಡ ಈ ಹಾಡು ಅಂತಾರೆ ಅಂತ ಅವ್ರು ಹೇಳಿದ್ರು. ಡ್ಯಾನ್ಸ್ ಮಾಸ್ಟ್ರು ಅಣ್ಣವರು ಡಿಸೈಡ್ ಮಾಡಿದ್ರು. ಸರಿ, ಈ ಪುನಃ ಇದೇನು ಇದು ಇದು ಹೇಳಿದ್ನಲ್ಲ ಅವಾಲೇನೆ, ಬೆಕ್ಕಿಗೆ ಗಂಟೆ ಕಟ್ಟೋರು ಯಾರು ಅಂತ. ನಾನು ಕರೆದ್ರು ಪುನಃ, ಈ ಹಾಡು ಏನೋ ಚೆನ್ನಾಗಿದ್ದಂಗಿಲ್ಲ ಭಾರ್ಗವ್, ಮಾಸ್ಟ್ರು ಹಂಗೆ ಹೇಳ್ತಾಯಿದ್ದಾರೆ, ಅಷ್ಟು ಚೆನ್ನಾಗಿ ಮೂಮೆಂಟ್ ಬರಲ್ಲ ಅಂತ ಹೇಳ್ತಾಯಿದ್ದಾರೆ.